ಪಟೇಲಪ್ಪ ಪಟೇಲಪ್ಪ ಪಟೇಲಪ್ಪ
ಏನಮ್ಮ?
ಪಟೇಲಪ್ಪರೇ ಬನ್ನಿ ಒಸಿ ಮಾತಾಡ್ಬೇಕು.
ಇರು ಇರು, ಬಂದೆ ಬಂದೆ ಇರು ಅಲ್ಲೇ. ಏನಮ್ಮ ಯಾಕೆ ಅಳ್ತಾ ಇದ್ದೀ?
ಅಯ್ಯೋ ಪಟೇಲಪ್ಪ, ನನ್ನ ಗಂಡನ ನಮ್ಮ ಅತ್ತೆನೂ ಸೇರ್ಕೊಂಡು ನನಗೆ ಮಾಡ್ಬಾರ್ದು ಮೋಸ ಮಾಡ್ಬಿಟ್ಟಾರೆ ಕಣ್ ಪಟೇಲಪ್ಪ, ನನಗೆ ಮಾಡ್ಬಾರ್ದು ಮೋಸ ಮಾಡ್ಬಿಟ್ಟವ್ರೆ.
ಸಮಾಧಾನ ಮಾಡ್ಕೊಂಡದೇನು ಹೇಳಮ್ಮ, ಸರಿಯಾಗಿ ಹೇಳಮ್ಮ ನೀನು.
ಪಟೇಲಪ್ಪ, ನನ್ನ ಗಂಡನ ನಮ್ಮ ಅತ್ತೆನೂ ಸೇರ್ಕೊಂಡು ನನ್ಗೆ ಅನ್ಯಾಯ ಮಾಡ್ಬಿಟ್ಟ.
ನೋಡಲಿ, ತಿರ್ ತಿರ್ಗ ಅದನ್ನೇ ಹೇಳ್ತಿಲ್ಲಮ್ಮ, ಅದು ಏನಾಗಿದೆ ಅದು ಹೇಳಮ್ಮ.
ಅಯ್ಯೋ ನನ್ನ ಗಂಡ ಎರಡನೇ ಮದುವೆ ಆಗೋಣ ಕಣ್ ಪಟೇಲಪ್ಪರೇ.
ಏನ ಎರಡನೇ ಮದುವೆ ಆಗಿದ್ದಾನು? ಅಲ್ಲ, ಈ ವಯಸ್ಸಲ್ಲಿ ಅವ್ನಿಗೆ ಹಾಕ್ಬೇಕಾಗಿತ್ತು? ನಿನ್ನ ಮಗಳು ಮದುವೆ ಮಾಡಿದ್ದಿ ತಾನೆ?
ಅಯ್ಯೋ ಮೊಮ್ಮಗನು ಅವನೇ ಕಣವ ಒಬ್ಬ, ಮಗಳಿಗೆ ಮಗನು ಅದೇ.
ಈ ವಯಸ್ಸಲ್ಲಿ ಬೇರೆ ಬೇಕಮ್ಮ ನಿನ್ನ ಗಂಡಂಗೆ? ಬುದ್ಧಿ ಇಲ್ವಮ್ಮ?
ಅಯ್ಯೋ ನೀವೇ ನೋಡಿ ಪಟೇಲಪ್ಪರೇ, ನೀವೇ ನೋಡಿ ನನ್ಗೆ ಯಾವ ಥರದಲ್ಲಿ ಅನ್ಯಾಯ ಮೋಸ ಮಾಡಿದ್ರು ಅಂತ. ಮತ್ತೆ ನನ್ನ ಗಂಡ್ರ ಆಯ್ಕಿಲ್ಲ, ಮತ್ತೆಗೆ ಅದಕ್ಕೆ ನಿಂತ್ಕೊಂಡ್ ಮದುವೆ ಮಾಡೋಳೆ.
ನಿಮ್ಮ ಅತ್ತೆ ಸಾವಿತ್ರಮ್ಮ ಅವಮ್ಮ ಹಂಗೆಲ್ಲ ಇಲ್ವಲ್ಲ? ನಿಮ್ಮ ಅತ್ತೆ ನಿಮ್ಮ ಮಾವನುವೇ ಭಾಳ ಒಳ್ಳೆಯವ್ರು ಕಣವ, ನಾವು ಆಗ್ಲಿಂದ ನೋಡಿಲ್ವಾ?
ಅಯ್ಯೋ ಜನ ಮುಂದ್ಗಡೆ ನಾಟಕ ಆಡ್ತಾರೆ ಕಣ್ ಪಟೇಲಪ್ಪ, ಅವ್ರಿಗೆ ಅವ್ರು ಒಳ್ಳೆಯವರೆಲ್ಲ ಕೆಟ್ಟ ಮುಂಡೆವು.
ಆಯಿತು, ಈಗೇನೀಗ?
ಪಟೇಲಪ್ಪ, ನಾನು ಹತ್ತು ಲಕ್ಷ ಖರ್ಚು ಮಾಡಿ ಮನೆಗೆಲ್ಲ ರೆಡಿ ಮಾಡ್ಸೀನಿ, ಎಲ್ಲನೂ ಬೇಕಾದಂಗೆ ರೆಡಿ ಮಾಡಿಸ್ದೆ. ಮಾಡಿಸ್ಬಿಟ್ಟು ಸಾಲ ಜಾಸ್ತಿ ಆಯ್ತು ಅಂದ್ಬಿಟ್ಟು ಹೊಸ ದಿವಸ ಹೊರ್ಗಡೆಗೆ ಹೋಗಿದೆ.
ಓಹೋ ಹೋ ಹೋ, ಸಾಲದವ್ರಿಗೆ ಎದ್ರಕೊಂಡು ಕದ್ದೋಗಿದ ಅಲ್ಲ ಕಣಮ್ಮ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಎಷ್ಟು ನಮ್ಮ ಕೈಲಿ ಆಯ್ತದೋ ಅಷ್ಟು ಮಾಡಬೇಕು ಹೊರ್ತು ವಿಪರೀತ ಮಾಡಕ್ಕೆ ಹೋಗ್ಬಿಡ್ದು ಕಣಮ್ಮ. ಏನು ಗೊತ್ತಾಗಕ್ಕಿಲ್ವ ನಿನಗೆ? ಎಷ್ಟು ಆಯ್ತದ ಅಷ್ಟು ಮಾಡ್ಕೋಬೇಕು. ಅಳ್ತಕ್ಕೆ ಮೀರಿ ಸಾಲ ಮಾಡಿದ್ರೆ ಹಿಂಗೆ ಕಣಮ್ಮ ಆಗೋದು. ನೀನು ಎಷ್ಟು ದಿವಸ ಆಗಿತ್ತು ಹೋಗಿ?
ನಾನು ಎರಡು ತಿಂಗಳಾಗಿತ್ತು.
ಗಂಡ?
ಅವ್ರು ಇಲ್ಲೇ ಇದ್ರು, ಅವ್ರ ಹೆಸ್ರಲ್ಲಿ ತಗೊಂಡಿರೋದಲ್ಲ ಕಣ್ಪಟೇಲಪ್ಪ, ನನ್ನ ಹೆಸ್ರಲ್ಲಿ ಸಂಘಗಳಲ್ಲಿ ತಗೊಬಿಟ್ಟಿರಿ.
ಹ್ಞೂ ಹ್ಞೂ
ನಾನು ಕಷ್ಟಕ್ಕೆ ಸಾಲಕ್ಕೆ ಎದ್ರಕೊಂಡು ನಾನು ಅಲ್ಲಿ ಇಲ್ಲಿದ್ರೆ ಇವ್ರು ಇಲ್ಲಿ ನಾನು ಬರೋದು ಮದುವೆ ಮಾಡ್ಕೊಂಡವನೇ ಕಣ್ಪಟೇಲಪ್ಪ. ಈ ಕೇಳಕ್ ಹೋಗಿದ್ಕೆ ಗಂಡು ಎತ್ತು ಇಬ್ರು ಸೇರ್ಕೊ ಹೊಡ್ದ್ ಕಳ್ಸೂರು ನನಗೆ.
ಯಾರು?
ಅದೇ ನಾನು ಸಾವ್ತೀನುವೆ ನನ್ನ ಗಂಡುವೆ.
ಸರಿ ಸರಿ ಆಯಿತು, ಸುಮ್ಕಿರಮ್ಮ, ಸಮಾಧಾನ ಮಾಡ್ಕಮ್ಮ. ಅದೇನು ಕೇಳೋಕ್ಕಾಯ್ತದೆ, ಏನು ಕರ್ಸಿ ಮಾತಾಡ್ತೀನಿ. ಬೆಳಿಗ್ಗೆ ಬಮ್ಮ ನೀನುವೇ, ಒಂದು ಏಳು ಗಂಟೆಗೆ ಅವನು ಬರೋಕೆ ಹೇಳ್ತೀನಿ.
ನಮ್ಮ ಅತ್ತೆನೂ ವಿಚಾರಿಸಿ ಅವ್ರಿಗೂ ದಂಡ ಹಾಕಿ ಪಟೇಲಪ್ಪ, ನನ್ ಮೋಸ ಮಾಡ್ಬಿಟ್ರು. ಈ ಕೇಳಕ್ ಹೋಗಿದ್ಕೆ ಬಾಯಿಗೆ ಬಂದಾಗ ಹೋಗುದ್ ಕಳ್ಸಿದ್ರ ಮತ್ತೆ ಮಗನ ಗುಟ್ನರಿ ಮದುವೆ ಮಾಡ್ಬಿಟ್ಟು ಹಿಂಗೇನು ಕಣ್ ಮಳ್ಳಿ ಹಂಗೆ ನಾನು ಮಾಡೇಲ್ಲ ಮಾಡೇಲ್ಲ ಅಂತವಳೆ. ಅಯ್ಯೋ ನನ್ನ ಅಕ್ಕಪಕ್ಕದವ್ರು ವಿಚಾರಿಸಿದ್ಕೆ ಚೆನ್ನಾಗೇ ನೋಡ್ಕೊತಾ ಇದಾರಂತೆ. ಉಣ್ಣಕ್ಕಿಕ್ಕದು ತಿನ್ನಕ್ಕಿಕ್ಕದು ಎಲ್ಲಾನು ತಗೊಂಡೋಗಿ ತಗೊಂಡೋಗಿ ಮಾಡ್ಕೊಂಡೆಲ್ಲ ಮಡ್ಗ್ತಾ ಇದ್ದಾಳಂತೆ ನನ್ನ ಸಾವಂತಿ. ಇವಳು ಚೆನ್ನಾಗಿ ತಿನ್ಕ ತಿನ್ಕೊಂಡ್ ಕುಂತವಳೆ. ಈಗ ನಾನು ಕೇಳಕ್ ಹೋಗಿದ್ಕೆ ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತಾಳಲ್ಲ ಪಟೇಲಪ್ಪ. ಇವಳು ಎತ್ತಿ ಎತ್ತಿಲ್ವಾ ಮಗನು ಬುದ್ಧಿ ಹೇಳಷ್ಟಿತ್ತಿಲ್ವಾ? ನಾನು ಸೊಸೆ ಸಾಲ ಸಾಲ ಮಾಡ್ಕೊ ಹೋಗೋಳ, ನಿನ್ಗೆ ಯಾವಲ ಮದುವೆ ಎಂತೆ ಮದುವೆ ಅಂತಾನೆ ಬಿಟ್ಟು ಇವಳು ಹೋಗಿ ಮದುವೆ ಮಾಡ್ಕೊ ಬಂದಿರೋದಕ್ಕೆ ಅವಳು ಹಂಗೆ ಬಾಣಿಸ್ತಿರೋದು. ಇಲ್ಲಾಂದ್ರೆ ಇವಳನ್ನ ಅವ್ರ ನಾಯಿ ಅಂತ ಬಾಣಿಸ್ತಿದ್ರು. ಹೇಳಿ ಪಟೇಲಪ್ಪ ನೀವೇ.
ಅಮ್ಮ, ಅವು ಸತ್ಯ ಸತ್ಯತೆಯ ನಾವು ವಿಚಾರಿಸ್ದಾಗ ಗೊತ್ತಾಯ್ತದೆ. ನಿನ್ನಗೆ ನ್ಯಾಯ ಕೊಟ್ಟಿದ್ದಿತ್ತಾನೆ. ಹೋಗಮ್ಮ, ಬೆಳಗ್ಗೆ ಏಳು ಗಂಟೆಗೆ ಬರೋಗಮ್ಮ.
ಪಟೇಲಪ್ಪ ನಿಮ್ದು ಅಮ್ಮ ನನಗೆ ನ್ಯಾಯ ಕೊಡ್ಸಿ ಪಟೇಲಪ್ಪ.
ಅಯ್ಯೋ, ನಾನು ನಿಮ್ಮ ತಂಗಿ ಅನ್ಕೊಂಡು ನಂಗೆ ನ್ಯಾಯ ಕೊಡಿಸಿ.
ಇಷ್ಟು ದಿವಸ ಎಲ್ಲಿದ್ದಮ್ಮ ನೀನು?
ಅವ್ರ ಇವ್ರ ಮನೆ ನಂಟ್ರ ಮನೆಗಳಲ್ಲಿ ಎಲ್ಲೆಲ್ಲ ಕಾಲ ಕಳೀತಿದ್ದೆ ಕಣಪ್ಪ.
ತಪ್ಪಲ್ವಮ್ಮ ನಿಂದು? ಸಾಲ ಮಾಡ್ಬಿಟ್ಟು ಕದ್ದ ಉತ್ಕೊಬಿಟ್ರೆ ಅಲ್ಲ ಕಣಮ್ಮ, ಬೊಕ್ಕ ಉತ್ತರ ಕಂದಾಯ ಕಟ್ಟೋದು ತಪ್ಪೋದಮ್ಮ. ಕಟ್ಟನೇ ಬೇಕು ತಾನೆ. ಹಂಗೆ ಏನಾರು ಒಂದು ದಾರಿ ಹುಡುಕೊಂಡು ಊರೊಳಗಿದ್ದಿದ್ರು ನೀನು ಅವನ್ಯಾಕೆ ಮದುವೆ ಆಯ್ತಿದ್ದೆ? ಇರ್ಬೇಕು ತಾನೆ. ನಿನ್ನ ಗಂಡನ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದ?
ಹ್ಞೂ, ದಿವ್ಸಕ್ಕೆ ಐದು ಸತಿ ಫೋನ್ ಮಾಡಿ ನಾನೇ ವಿಚಾರಿಸ್ತಿದ್ದೆ ಕಣ್ ಪಟೇಲಪ್ಪ.
ಮತ್ತು ಅದ್ಯಾಕೆ ಹಂಗೆ ಮಾಡ್ಕೊಂಡ?
ಅಯ್ಯೋ, ನನ್ನ ಗಂಡನ್ಗೆ ನನ್ನ ಕಂಡ್ರೆ ಇಷ್ಟನೇ ಕಣ್ ಪಟೇಲಪ್ಪ. ನಮ್ಮ ಅತ್ತ ಮುಂಡಂಗೆ ತಲೆಗೆಡ್ಸಿರೋದು.
ಅವ ಸರಿಯಾಗಿ ಮಾತಾಡೋದು ಕಲಿ ಫಸ್ಟು ನೀನು. ಅದೇನಾಗ ಮಾತಾಡೋದು ನೀನು? ಹಾಂ, ಹಿರಿಯರು ಕಿರಿಯರಿಗೆ ಗೌರವ ಕೊಡೋದು ಕಲಿಯಮ್ಮ. ಅದೇನಾಗ ಮಾತಾಡಿ ನೀನು ಅಂತ ಈಗಲೇ ಎಷ್ಟು ಮಾತಾಡೋಣ, ಆಮೇಲೆ ಎಷ್ಟು ಮಾತಾಡೋಕೆ ಹಿಂದೆ ಮುಂದೆ.
ಪಾಪ ತಕಿಲ ಪಟೇಲಪ್ಪ ಹೇಳ್ತಿರಲ್ಲ, ನಾನು ಭಾಳ ಹಾಳು ಮಾಡ್ಬಿಟ್ಲ ಮಗನ ಜೊತೆ ಸೇರ್ಕೊಂಡು ಮಗನ ಚಾಡಿ ಹೇಳ್ಕೊಟ್ಬಿಟ್ಟು. ಇವತ್ತು ನನಗೆ ಎಷ್ಟು ಬೇಜಾರಿರೋದು ಪಟೇಲಪ್ಪ. ನನ್ನ ಬೇಜಾರು ಯಾರಿಗೆ ಹೇಳ್ಕೊಳ್ಳೋಣ ಪಟೇಲಪ್ಪ? ನನಗೆ ಎಷ್ಟು ನೋವಿರೋದು ಪಟೇಲಪ್ಪ ಹೇಳ್ತಿರಲ್ಲ. ನಾನೇ ಸರಿಯ ಪಟೇಲಪ್ಪ ಕರಂಗೇಡಿ, ನನಗೆ ನೆಮ್ಮದಿ ಅನ್ನೋದೇ ಇಲ್ಲ. ಹುಟ್ಟುತ್ತಾ ಹುಟ್ಟುತ್ತಾ ನನ್ನ ಸಾಯಗಂಟ್ಲು ಒಂದೇ ಆಗೋಯ್ತು. ಚಿಕ್ಕ ವಯಸ್ಸಿಗೆ ನಮ್ಮ ಅವ್ವ ಅಪ್ಪನ ತಿನ್ಕೊಂಡೆ. ನಮ್ಮ ಅಕ್ಕ ಸಾಗಿ ಸಲುವುದ್ಲು ನನ್ನ. ಹೆಂಗೋ ಬಂದವ್ರು ಕಾಟಿ ಪೋಟೆ ಅಂದ್ಬಿಟ್ಟು ಕಟ್ ಕಳ್ಸಿದ್ಲು. ಇವತ್ತು ನೋಡಿ ನನ್ನ ಪರಿಸ್ಥಿತಿ ಹೆಂಗಾಗದೆ ಅಂದ್ಬಿಟ್ಟು ಇವನ್ ಮದುವೆ ಮಾಡ್ಕೊಬಿಟ್ಟು ನನ್ನ ಹಿಂಗೆ ಹೊಟ್ಟೆ ಉರಿಸ್ತಾ ಕುಂತ ನನ್ನ ಪಟೇಲಪ್ಪ. ಏನು ಮಾಡ್ಬೇಕು ಪಟೇಲಪ್ಪ ನಾನು?
ಆಯಿತು, ಅದೇನು ಕರೆಸಿ ನಾನು ಕೇಳ್ತೀನಿ. ಹ್ಞೂ, ಹೋಗಮ್ಮ, ಹೋಗು, ತಲೆಗೆಡ್ಸ್ಕೊಬೇಡ. ಏನು ಮಾಡಬೇಕು ಅಂತ ನಿನ್ನ ಉದ್ದೇಶ?
ಪಟೇಲಪ್ಪ, ಅವಳು ಓಡಿಸಿ ಅವಳನ್ನ ಮನೇಲಿ ಹಚ್ಗೆ.
ನಿನ್ನ ಗಂಡ ಒಪ್ಪಲ್ಲ ಒಪ್ಪಬೇಕಲ್ಲಮ್ಮ. ಕಟ್ಕೊಂಡಿರೋನು ಈಗ ಬಿಟ್ಟು ಬಿಡು ಅನ್ನೋಕ್ಕದ? ಎರಡನೇ ಹೆಂಡ್ತಿ ಈಗ ಅವಳು ಒಂದು ಎಂಟಾನೆ ಈಗ ಕಟ್ಕೊಂಡವನೇ ಹೆಂಗೆ ಬಿಡು ಅನ್ನೋಕ್ಕದದು?
ಪಟೇಲಪ್ಪ, ಅವಳು ಬಿಡ್ಸಿರೋ ಗುಡ್ಸಿರೋ ಗೊತ್ತಿಲ್ಲ. ನನ್ನ ಮನೆ ಅದು ನಾನು ರೆಡಿ ಮಾಡ್ಸಿರೋ ಹತ್ತು ಲಕ್ಷ ಖರ್ಚು ಮಾಡಿ ಬಂದು ನೋಡಿ ಒಳಗೆ ಹೆಂಗಿದ್ದದು ಮನೆ ಅಂತ. ನಾನು ಸಾಲ ಸೋಲ ಮಾಡ್ಬಿಟ್ಟು ಮನೆ ರೆಡಿ ಮಾಡಿಸ್ಬಿಟ್ಟು ಇಬ್ಬರು ಹೋಗೋಣ, ಅವರಿಬ್ರು ಇರಲಿ ಅಲ್ಲಿ ಅಂದ್ಬಿಟ್ಟು ಹೇಳಿ ಪಟೇಲಪ್ಪ. ನೀವೇ ನೀವೇ ಒಪ್ಪಿ. ನನಗೆ ಹೆಂಗದದು ಎಲ್ಲ ಬಿಟ್ಟು ಹೋಗ್ಕಾಯ್ತದ? ಅವ್ರು ಎಲ್ಲಾರು ಇರಲಿ, ಇದ್ರೆ ಅವ್ನು ನನ್ನ ಜೊತೆ ಇರ್ಬೋದು ಮನೇಲಿ. ಇಲ್ಲ ನನಗೆ ನನ್ಗೆ ಬೇಡ, ನನ್ನ ಕಿರಿಯರ್ತಿರೇ ಬೇಕು ಅಂದ್ರೆ ಬೇಕಾದ್ರೆ ಅವ್ನು ಓರಿ. ನನ್ನ ಗಂಡ ಅಂತ ಇಲ್ದವ್ರು ಸಿಕ್ಕರೆ ನನಗೆ ನನಗೆ ನನ್ನ ಮನೆ ಬೇಕು ಅಷ್ಟೇ. ಹತ್ತು ಲಕ್ಷ ಖರ್ಚು ಮಾಡಿ ಕಟ್ಸೀನಿ, ಮನೆ ರೆಡಿ ಮಾಡ್ಸೀನಿ ಕಣ್ ಪಟೇಲಪ್ಪ. ನನ್ಗೆ ಹೊಟ್ಟೆ ಉರಿಯಕ್ಕಿಲ್ವಾ?
ಆಯಿತು ಹೋಗಮ್ಮ, ಅದೇನು ಕುತ್ಕೊಂಡು ಮಾತಾಡೋಕ್ಕಾಯ್ತದ? ನಾಳೆ ಬೆಳಿಗ್ಗೆ ಬರೋಗಮ್ಮ, ಮುಖಾಮುಖಿ ಮಾತಾಡ್ದಾಗ ಗೊತ್ತಾಗೋದು. ನಿನ್ನ ಮೂಗ್ನ್ಯಾರ್ಕ ನೀನು ಹೇಳ್ಕತೀಯ, ಅವ್ರ ಮೂಗ್ನ್ಯಾರ್ಕ ಅವ್ರು ಹೇಳ್ಕತ್ತಾರೆ. ಮುಖಾಮುಖಿ ಕುಣಿಸ್ದಾಗ್ಲೇ ತಾನೆ ಗೊತ್ತಾಗೋದು. ಹೋಗು, ಬೆಳಿಗ್ಗೆಗೆ ಬರೋಗು, ಅದೇನು ಮಾತಾಡೋಕ್ಕಾಯ್ತದೆ, ಅದೇನು ತೀರ್ಮಾನ ಕೊಡ್ತೀನಿ ನಾನು, ಸರಿಯಾ?
ಪಟೇಲಪ್ಪ, ನಿಮ್ದು ಅಮ್ಮಯ್ಯ ನಮ್ಮ ಅಪ್ಪನಿಗೆ ಅನ್ಕೊಂಡು ನಿಮ್ಮನ್ನ ನಿಮ್ಮ ಕಾಲು ಕಟ್ಕೋತೀನಿ, ನಂಗೆ ನ್ಯಾಯ ಕೊಡಿಸ್ಬೇಕು ನೀವು.
ಹೋಗಮ್ಮ, ಅದೇನು ಮಾತಾಡೋಕ್ಕಾಯ್ತದೆ? ನಿನ್ನ ಮಗಳೆಲ್ಲಿದ್ದಾಳು?
ಅಯ್ಯೋ ಪಟೇಲಪ್ಪ, ನಾನು ಮಾಡ್ಕೊಂಡಿರೋ ಕೆಲಸ ಒಂದು ಎರಡಲ್ಲ ಕಣ್ ಪಟೇಲಪ್ಪ. ಅಯ್ಯೋ, ಮನೆ ರೆಡಿ ಮಾಡ್ಸಕ್ಕೆ ದುಡ್ಡು ಸಾಲಿ ಅಂದ್ಬಿಟ್ಟು ಹೆಣ್ಣನ ಕೈಲಿ ಚೀಟಿಲಿ ಅವ್ಳ ಗಂಡನ ಗಂಡ ಒಂದು ಲಕ್ಷ ದುಡ್ಡು ಎತ್ತಿಸ್ಕೊಬಿಟ್ಟು ಆ ಹೆಣ್ಣು ಗಂಡ ಮನೆಗೆ ಹೋಗಿಲ್ಲ ಕಣ್ ಪಟೇಲಪ್ಪ. ಅವ್ಳ ಗಂಡ ಸಾಲ ತೀರ್ಸಗಂಡು ನೀನು ಬರ್ಬೇಡ ಹೋಗು ಅಂದ್ಬಿಟ್ಟು ಓಡಿಸ್ಬಿಟ್ಟಾನೆ ಕಣ್ ಪಟೇಲಪ್ಪ.
ಅಯ್ಯೋ.
ಓ, ಯಾವ ಇದೇ ಊರ್ಗಲ್ವ ನಿನ್ನ ಮಗಳು ಮಾಡಿರೋದು?
ಕನ್ಪಟೇಲಪ್ಪ, ಉರ್ಮಿಳನ್ ಮಗನ್ಗಲ್ವಾ, ಸುಬಾಪುನ್ ಗುಟ್ಟವನಲ್ಲ ಶಿವರಾಜ, ಅವನ್ಗೆ ಮಾಡಿರೋದು.
ಅವೆಲ್ಲ ಮಾತಾಡ್ಬೇಡ ಬಿಡಮ್ಮ ಈಗ. ಅಲ್ಲ ಕಣಮ್ಮ, ನೀನು ಭಾಳ ಹಾಳು ಮಾಡ್ಕೊಳ್ದಲ್ದಾನೆ ಆ ಹೆಣ್ಣಿನ ಬಾಳ್ನು ಹಾಳು ಮಾಡಿದೀಯಲ್ಲ ನೀನು. ಹಾಂ, ಸರಿಯಾ ನೀನು ಮಾಡಿರೋ ಕೆಲಸ? ನಿನಗೆ ಸರಿ ಅನ್ಸದಮ್ಮ ನೀನು ಮಾಡಿರೋ ಕೆಲಸ? ಎಲ್ಲಾರೆಯ ಹೆಣ್ಣಿನ ಬಾಳಾರ ಚೆನ್ನಾಗಿರ್ಲಿ ಅನ್ನೋದೇ ಬಿಟ್ಟು ಮಗಳ ಕೈಲೂ ಸಾಲ ಎತ್ತಿಸ್ಕೊಂಡು ಆ, ಮನೆ ರೆಡಿ ಮಾಡಿಸ್ಬೇಕು ಅನ್ನೋದು ಏನಿತ್ತು? ಚೆನ್ನಾಗಿತ್ತಲ್ಲ ನಿಮ್ಮ ಮನೆ. ಒಂದು ಎರಡು ಮೂರು ಸತಿ ಊಟಕ್ಕೂ ಬಂದೀನಿ ಕಣಮ್ಮ ನಿಮ್ಮ ಮಾವ ಇದ್ದಾಗ. ಪಾಪ ಒಯ್ಯ ಚೆನ್ನಾಗಿ ಕುರಿ ಕೂದೆ ಹಬ್ಬ ಮಾಡೋದು. ಬಂದು ನಾನು ಊಟಕ್ಕೆ ನಿಮ್ಮ ಮನೆಗೆ, ನಿನ್ಗೆ ಗೊತ್ತಿಲ್ವೇನೋ? ಹಾಂ, ಹಂಗೆ ಅಷ್ಟು ಚೆನ್ನಾಗಿತ್ತಲ್ಲ ಮನೆ, ಏನಾಗಿತ್ತು? ಯಾಕೆ ಹಂಗೆ ಮಾಡಕ್ಕೆ ಹೋದೆ ನೀನು? ನೀನು ಹಾಳಾಗೋದಲ್ದಾನೆ ವೇಣುನ್ ಬೇರೆ ಹಾಳು ಮಾಡ್ತಾ ಕುಂತಿದೆಯಲ್ಲ. ಇವತ್ತಿನ ಕಾಲದಲ್ಲಿ ಪ್ರಪಂಚ ಸರಿಯಿಲ್ಲ ಕಣಮ್ಮ, ನಂಬಕ್ಕಾಕಿಲ್ಲ. ಇಲ್ಲ, ಎಲ್ಲಿ ಬಿಟ್ಟಿದ್ದೀನಿ ನಿನ್ನ ಮಗಳನ್ನ?
ನಮ್ಮ ಪರಿಚಯದಲ್ಲಿ ಇರೋರ್ ಮನೇಲಿ ಕನ್ಪಟೇಲಪ್ಪ, ಇನ್ನೇನ್ ಮಾಡೋದು ಮಾತ್ರ ಪಟೇಲಪ್ಪ? ಸಾಲ ಇರೋ ಬರೋದೆಲ್ಲ ತೀರ್ಸ್ಕೊ ಹೋಗ್ಬೇಕು ಅವನು.
ನಾಳೆಗೆ ಅದೇನು ಮಾತಾಡೋಕ್ಕಾಯ್ತದೆ? ನಾಳೆಗೆ ಏಳು ಗಂಟೆಗೆ ಬರೋಕಮ್ಮ. ಅದೇನು ಬರೋಗು ನಾಳೆಗೆ ಎಲ್ಲನೂ ಮಾತಾಡೋಕ್ಕಾಯ್ತದೆ. ಅವ್ರು ಏನಂದರು, ನಿಮ್ಮ ಬೈಲಿ ಏನು ಬಂದದ್ದು, ಅವ್ರ ಬೈಲಿ ಬ ಏನು ಬಂದದ್ದು ಕೇಳ್ಬಿಟ್ಟು ವಿಚಾರ್ಸೋಕ್ಕಾಯ್ತದೆ. ಆಮೇಲೆ ಹೋಗು, ನಾಳೆಗೆ ಏಳು ಗಂಟೆಗೆ ಬರೋಗು. ಅವನಿಗೂ ಅವ್ರಿಗೂ ಹೇಳ್ ಕಳಿಸ್ತೀನಿ, ನಿಮ್ಮ ಅತ್ತೆಗೆ ನಿನ್ನ ಗಂಡನಿಗೆಲ್ಲವ.
ಸರಿ ಕನ್ಪಟೇಲಪ್ಪ, ಆಯ್ತು. ನಿಮ್ದು ಅಮ್ಮ ಕನ್ಪಟೇಲಪ್ಪ, ನನ್ನ ಕಡೆ ಒಂಚೂರು ನ್ಯಾಯ ಹೇಳಿ.
ಅಮ್ಮ, ನಿನ್ನ ಕಡೆಗೆ ಅವ್ರ ಕಡೆಗಿಲ್ಲ, ನ್ಯಾಯ ಯಾವ ಕಡೆಗೆ ಇರ್ತದೆ ಅದನ್ನ ಹೇಳ್ತೀನಿ. ಅಷ್ಟು ಬಿಟ್ರೆ ನಿನ್ನ ಕಡೆಗೆ ಅವ್ರ ಕಡೆಗೆ ಅನ್ನೋದು ಇಲ್ಲ ಕಣಮ್ಮ ನನ್ನಲ್ಲಿ. ಈಗಿಂದಲ್ಲ ಕಣಮ್ಮ, ನ್ಯಾಯ ಪ ಈ ಚಾನ ಶುರುವತ್ತಂದ ನ್ಯಾಯ ಹೇಳ್ಕೊ ಬಂದೀನಿ ನಾನು. ಒಬ್ರು ಕೈಲಿ ಹೇಳ್ಸ್ಬಿಡು, ಪಟೇಲಪ್ಪರು ತಪ್ಪಾಗಿ ನ್ಯಾಯ ಹೇಳ್ತಾರೆ ಅಂತ ಆಗ ಒಪ್ಕೋತೀನಿ ನಾನು. ನ್ಯಾಯ ಎತ್ತಾಗಿರ್ತದೋ ಅತ್ತಾಗೆ ಮಾತಾಡೋದು, ಸರಿಯಾ? ಸುಮ್ಮನೆ ಇಲ್ದೋದನ್ನ ಹೇಳ್ಬೇಡ ನೀನು. ಹ್ಞೂ, ಬರೋಗೋದೇನು.
ಸರಿ ಕನ್ಪಟೇಲಪ್ಪ, ಆಯ್ತು, ಬರ್ತೀನಿ.
ಸರಿ ಸರಿ, ಆಯಿತು, ಬರೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.